ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ದೇಶ ಪ್ರದೇಶ. ನಾನು ಸಂಪತ್ ಭಂಡಾರು. ಹೆಬ್ಬಗೋಡಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂಥ ರೇವ್ ಪಾರ್ಟಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅರೆಸ್ಟ್ ಆಗಿದ್ದಂಥ ನಟಿ ಹೇಮಾಗೆ 12 ದಿನ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ನ್ಯಾಯಾಂಗ ಬಂಧನವನ್ನು ವಿಧಿಸಿ ನ್ಯಾಯಾಧೀಶರಾಗಿರುವಂಥ ಸಲ್ಮಾ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ನ್ಯಾಯಾಧೀಶರ ಮುಂದೆ ಸಿಸಿಬಿ ಅವರು ಹಾಜರುಪಡಿಸಿದರು. ಜೂನ್ 14ರವರೆಗೂ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶವನ್ನು ಹೊರಡಿಸಲಾಗಿದೆ. 12 ದಿನಗಳ ಕಾಲ ಜೈಲು ಸೆರೆವಾಸ ಅನುಭವಿಸಬೇಕು ಹೇಮಾ. ಹೇಮಾಳನ್ನ ಜೈಲಿಗೆ ಕರ್ಕೊಂಡೋಗಿದ್ದಾರೆ ಸಿಸಿಬಿ ಅಧಿಕಾರಿಗಳು. ರೇವ್ ಪಾರ್ಟಿ ಪ್ರಕರಣದಲ್ಲಿ ನಟಿ ಹೇಮಾ ಅರೆಸ್ಟ್ ಆಗಿದ್ರು. ತಾನು ತಪ್ಪು ಮಾಡಿಲ್ಲ ಅಂತ ನಟಿ ಹೇಮಾ ಹೈಡ್ರಾಮವನ್ನೇ ಮಾಡಿದ್ರು. ನ್ಯಾಯಾಧೀಶರ ನಿವಾಸದಿಂದ ತೆರಳುವಾಗ ಇದನ್ನೇ ವಾಪಸ್ ಹೇಳಿದ್ದಾರೆ. 4ನೇ ಜೆಎಂಎಫ್ಸಿ ಕೋರ್ಟ್ನ ಜಡ್ಜ್ ಮುಂದೆ ಸಿಸಿಬಿ ಅಧಿಕಾರಿಗಳು ನಟಿ ಹೇಮಾಳನ್ನ ಹಾಜರುಪಡಿಸಿದರು. ನಾನು ನಿಜವಾಗೂ ಹೈದರಾಬಾದ್ನಿಂದಲೇ ವಿಡಿಯೋವನ್ನು ಕಳುಹಿಸಿದ್ದು, ಸಿಸಿಬಿ ಅವರು ನೋಡಿ ಹೇಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಡ್ರಗ್ಸ್ ತೆಗೆದುಕೊಂಡಿಲ್ಲ ಅಂತೇಳಿ ನಟಿ ಹೇಮಾ ಹೇಳಿದ್ದಾಳೆ. ನಟಿ ಹೇಮಾಳನ್ನ ಕರೆತಂದಿದ್ದಾರೆ ಸಿಸಿಬಿ ಅಧಿಕಾರಿಗಳ ತಂಡ. ನನ್ನನ್ನು ಈಗಲೇ ಕರೆತಂದಿದ್ದಾರೆ, ನಾನು ನಿಜವಾಗಿಯೂ ಹೈದರಾಬಾದ್ನಿಂದಲೇ ವಿಡಿಯೋ ಕಳುಹಿಸಿದ್ದು, ಸಿಸಿಬಿ ಅವರು ನೋಡಿ ಹೇಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಈ ರೀತಿಯಾಗಿ ನಟಿ ಹೇಮಾ ಹೇಳಿದ್ದಾಳೆ. ಬರ್ತ್ಡೇ ಕೇಕ್ ಕಟ್ ಮಾಡಿ ಹೈದರಾಬಾದ್ಗೆ ಬಂದ್ಬಿಟ್ಟೆ, ನಾನು ಮನೆಯಿಂದ ಬಿರಿಯಾನಿ ವಿಡಿಯೋ ಹಾಕಿದ್ದೆ, ನಾನು ಡ್ರಗ್ಸ್ ತೆಗೆದುಕೊಂಡಿಲ್ಲ, ನಟಿ ಹೇಮಾ ಕೊಟ್ಟಿರುವಂಥ ಹೇಳಿಕೆ ಇದು. ಸದ್ಯ ವಿಚಾರಣೆ ನಡೀತಾ ಇತ್ತು, ಪ್ರಕರಣದ ವಿಚಾರಣೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ಒಂದು ಕಡೆಯಲ್ಲಿ ನಟಿ ಹೇಮಾ ದೊಡ್ಡ ಹೈಡ್ರಾಮವನ್ನೇ ಮಾಡಿದ್ಲು, ಇವತ್ತು ಕೂಡ ಮಾಧ್ಯಮದವರ ಮುಂದೆ ರೇಗಾಡಿದ್ಲು. ಆದರೆ 12 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಪ್ರಕರಣದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದರೆ.
ಖಂಡಿತ ಸಂಪತ್, ರೇವ್ ಪಾರ್ಟಿಗೆ ಸಂಬಂಧಿಸಿದಂತೆ ಇವತ್ತು ಏನು ಒಂದು ಸಿಸಿಬಿ ಅವರು ಒಂದು ಆನೇಕಲ್ ಹೆಚ್ಚುವರಿ ನ್ಯಾಯಾಲಯಕ್ಕೆ ಇವತ್ತು ಪ್ರೊಡ್ಯೂಸ್ ಮಾಡುವಂತ ಕೆಲಸವನ್ನು ಮಾಡಿದ್ರು. ಇಲ್ಲಿ ಬಂದಂತ ಸಂದರ್ಭದಲ್ಲಿ ಹೇಮಾ ಒಂದ್ ರೀತಿ ನಾಟಕ ಮಾಡಿದ್ರು ಅಂತಾನೆ ಹೇಳ್ಬೋದು, ಹೈ ಡ್ರಾಮಾ ಮಾಡಿದ್ರು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಬಂದಂತ ಸಮಯದಲ್ಲಿ ಮಾಧ್ಯಮಗಳ ಕ್ಯಾಮ್ರಾ ಕಾಣುತ್ತಿದ್ದಂತಲೇ ನಾನೇನು ತಪ್ಪು ಮಾಡ್ಲಿಲ್ಲ, ಇದೆಲ್ಲ ಇವ್ರು ನನ್ನ ಬೇಕು ಬೇಕಂತ ಮಾಡ್ತಿದ್ದಾರೆ, ಅವ್ನು ನನ್ನ ಬ್ಲಡ್ ಸ್ಯಾಂಪಲ್ ಯಾವತ್ತೂ ತಗೊಂಡಿಲ್ಲ, ನಾನು ಅವತ್ತು ಈ ಪಾರ್ಟಿಲೇ ಇರ್ಲಿಲ್ಲ, ನಾನು ಶನಿವಾರ ಸಂಜೆನೆ ಹೊರಟು ಬಿಟ್ಟಿದ್ದೆ, ಕೇಕ್ ಕಟ್ ಮಾಡ್ಬಿಟ್ಟು ಹೊರಟು ಬಿಟ್ಟೆ ಅಂತೇಳಿ ಒಂದ್ ರೀತಿ ಹೈಡ್ರಾಮಾವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಹೀಗಾಗಿ ನಟಿ ಹೇಮಾಳನ್ನ ಸಿಸಿಬಿ ಪೊಲೀಸರು ಈಗಾಗ್ಲೇ ನಾಲ್ಕನೇ ಹೆಚ್ಚುವರಿ ನ್ಯಾಯಾಲಯ ಅಂದ್ರೆ ಸಲ್ಮಾರ್ ನ್ಯಾಯಾಧೀಶರಾದ ಸಲ್ಮಾರ್ ಅವರ ಎದುರು ಈಗಾಗ್ಲೇ ಹಾಜರು ಮಾಡಿದ್ರು. ಹೀಗಾಗಿ ನ್ಯಾಯಾಧೀಶರು ಕೂಡ 14ನೇ ತಾರೀಕಿನವರೆಗೂ ಅಂದ್ರೆ ಇವತ್ತಿನಿಂದ 12 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಹಾಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಹೇಮಾಳನ್ನು ಜೈಲಿನತ್ತ ಸಿಸಿಬಿ ಅಧಿಕಾರಿಗಳು ಕರ್ಕೊಂಡು ಹೋದ್ರು ಅಂತಾನೆ ಹೇಳ್ಬೋದು ಹೇಮಂತ್. ಆದ್ರೆ ಅಲ್ಲಿ ಮಾಡಿದಂತ ಹೈಡ್ರಾಮಾ ಏನಿದೆ, ಆ ಹೈಡ್ರಾಮಾ ನೋಡಿದ್ರೆ ಯಾರಿಗಾದ್ರೂ ಒಂದ್ ರೀತಿ ಬೆರಗು ಮಾಡಿಸುವಂತ ನಿಂತು ಅಂತಾನೆ ಹೇಳ್ಬೋದು Hemanth. Sampath.
Thank you Murthy ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್, ಒಂದ್ ಕಡೆಯಲ್ಲಿ ಹೇಮಾ, ನಟಿ ಹೇಮಾ ಸದ್ಯ 12 ದಿನಗಳ ನ್ಯಾಯಾಂಗ ಬಂಧನ ಆಕೆಗೆ. ಪ್ರಮುಖವಾಗಿ ಆಕೆಗೆ 2 ಬಾರಿ ನೋಟಿಸನ್ನು ಕೊಟ್ಟಿದ್ರು ಸಿಸಿಬಿ ಅವರು, ವಿಚಾರಣೆಗೆ ಹಾಜರಾಗಿ ಅಂತೇಳಿ. ವಿಚಾರಣೆಗೆ ಹಾಜರಾಗೋಕ್ಕಿಂತ ಮುಂಚಿತವಾಗಿ ಈಕೆಯ ರಕ್ತದ ಮಾದರಿಯನ್ನು ಪರೀಕ್ಷೆ ಮಾಡಿದಾಗ ಈಕೆ ಮಾದಕ ವಸ್ತುವನ್ನು ಸೇವಿಸಿದ್ದು ದೃಢಪಟ್ಟಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.